ಮಾಲಕ್ಕ, ಓ ಮಾಲಕ್ಕ.
ಬರ್ರಿ ಅಕ್ಕೋರ, ಏನ್ ಹೇಳ್ರಿ?
ಯವ್ವ, ಎಟ್ ಮಿನ್ಸಗತ್ತಿರಲ್ರಿ.
ಹ್ಞೂ ರೀ.
ಏನ್ ಹಚ್ಕೊಂಡಿರಿ? ಯಾವ ಸಾಬನ್ ಯೂಸ್ ಮಾಡ್ತೀರಿ?
ಡಕ್ಸ್ ರೀ.
ಇದು ಯಾವ್ದ್ರಿ ಡಕ್ಸ್ ಅನ್ನೋದು? ಹೊಸದೇ ಬಂದದಲ್ರಿ.
ಅಯ್ಯ, ಒಂಜರ ಡವ್ ಸಾಬನ್ ತುಕಡಿ ಉಳ್ದಿತ್ರಿ, ಅದು ಲಕ್ಸ್ ಸಾಬಾನಿಗೆ ಚಿಟ್ಕಸದ್ರಿ, ಅದೇ ಡಕ್ಸ್ ರೀ. ಇವ್ ಗಣಸೂರಿಗೆ ಮುಂಜಾನೆ ಊಟಕ್ ಕೂತಾಗ ಕುಡಿಬ್ಯಾಡ್ರಪ್ಪ ಅಂತಂದ್ರ ಉಣ ತಾಟ ಸರ್ಚ್ ಹೋತಾರ. ಅದೇ ಚಂಜಿ ಮಾಡಿ ದಾರು ಕುಡಿಯ ಮುಂದಾಗ ಮಾರ್ ತುಂಬಾ ತನ ಉಗುಡ್ರಿ ಥೂ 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 ಅಂತ ಹೇಳಿ ಕೈಯನ್ ಗಿಲಾಸ್ ಮಾತ್ರ ಬಿಡಲ್ರಿ ಅವರು ಖರೇನಿ. ನಿಜವಾಗ್ಲೂ ಪ್ರೀತಿ ಮಾಡೋ ಹುಡುಗೇನಾರ ಇದ್ರ 80 ಕೆಜಿ ಹುಡುಗಿಗ್ನು ಬೇಬಿ ಅಂತ ಕರಿತಾನ್ರಿ. ಬಲೆ ಆ ಬೇಬಿ ಆನ್ ಇದ್ದಂಗೆ ಯಾಕಿರಲ್ಲಕ ಕರೇನಿ.
ರೀ, ನಿಮ್ಮ ಫ್ರೆಂಡ್ ಡಿವೋರ್ಸ್ ಆಗಿತ್ತಲ್ಲ, ಒಂದು ಸ್ವಲ್ಪ ಫೋನ್ ಹಚ್ಚಿ ಸಮಾಧಾನ ಹೇಳ್ಬೇಕು ಬೇಡ?
ಮಾತಾಡ್ತೇನೆ ತಡಿ. ಹಲೋ, ಚಾನ್ಸ್ ಹೊಡೆದಿಲ್ಪ, ಪಾರ್ಟಿ ಯಾವಾಗ ಕೊಡ್ತೀ?
ರೀ, ಅಕಸ್ಮಾತ್ ನಾನೇನ್ರ ಪ್ರಾಣಿಗಿದ್ರೆ ಯಾವ್ದಿರ್ತಿದ್ದೆ?
ನೀನು ಪ್ರಾಣಿ. ಪ್ರಾಣಿ ಮುದ್ದು ಬರುವಂಗ ಪ್ರೀತಿ ಬರುವಂಗ ಇರ್ತಾವ. ನೀನು.